ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗುತ್ತಂತೆ. ತುಂಬ ಜನ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದಾರೆ, ಒಟ್ಟಿಗೆ ಬಿಡುಗಡೆ ಆಗುತ್ತೆ, ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾದರೆ ನಿಜವಾಗ್ಲೂ ಈ ತಿಂಗಳಲ್ಲಿ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆಯಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ, ಈ ತಿಂಗಳಲ್ಲಿ ನಾಲ್ಕು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನಾ ಹಣ ಅಂತ ಹೇಳ್ಬಿಟ್ಟು. ಸಾಕಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಳಿದ್ದೀರಾ. ಹೌದು, ಇಲ್ಲಿ ನಾಲ್ಕು ಸಾವಿರ ಸಿಗೋದು ನಿಜ, ಬಟ್ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಯಾರಿಗೆಲ್ಲ ನಾಲ್ಕು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಪಿಂಚಣಿ ಹಣ ಜೂನ್ ತಿಂಗಳ ಪಿಂಚಣಿ ಹಣ ಇನ್ನೂ ನಮಗೆ ಬಂದಿಲ್ಲ. ಆಲ್ರೆಡಿ ಜುಲೈ ಕೂಡ ಸ್ಟಾರ್ಟ್ ಆಯ್ತಲ್ವ, ಯಾವಾಗ ಬರುತ್ತೆ, ಯಾಕೆ ಸ್ಟಾಪ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗೆ ಜುಲೈ ತಿಂಗಳ ಪಿಂಚಣಿ ಹಣನೂ ಕೂಡ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಉಚಿತ ಅಕ್ಕಿ ಹಣ, ಜನವರಿ ತಿಂಗಳ ಉಚಿತ ಅಕ್ಕಿ ಹಣನ ಕೊಡಬೇಕಲ್ವ. ಸೊ ಈ ಅಕ್ಕಿ ಹಣನ ಇನ್ನೂ ಹಾಕಿಲ್ಲ, ಅದನ್ನು ಯಾವಾಗ ಹಾಕ್ತಾರೆ, ಹಾಕ್ತಾರಾ ಇಲ್ವಾ, ಅದ್ರ ಬಗ್ಗೆ ಏನೂ ಕೂಡ ಅಪ್ಡೇಟೇ ಬರ್ತಾ ಇಲ್ವಲ್ಲ ಅಂತೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಗೃಹಲಕ್ಷ್ಮಿ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಈ ತಿಂಗಳಲ್ಲಿ ಬಿಟ್ಟು ಒಟ್ಟಿಗೆ ಬರುತ್ತಂತೆ, ನಾಲ್ಕು ಸಾವಿರ ಬರುತ್ತೆ ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದಾರೆ. ಅಂಡ್ ಹಾಗಾದರೆ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗುತ್ತಾ, ನಮಗೆ ನಾಲ್ಕು ಸಾವಿರ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಟ್ಟಿಗೆ ಬಿಡುಗಡೆ ಆಗ್ತಾ ಇಲ್ಲ, ನಾಲ್ಕು ಸಾವಿರ ಯಾರಿಗೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಜನಗಳಿಗೆ ಬರಬೇಕಲ್ವ, ಯಾರಿಗೆಲ್ಲ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಬಂದಿರಲ್ಲ, ಇಪ್ಪತ್ತೊಂದು ಬಿಡುಗಡೆ ಪ್ರಾರಂಭ ಆಗುತ್ತಲ್ವ, ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತಲ್ವ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಹತ್ತೊಂಬತ್ತನೇ ಕಂತಿನ ಹಣ ನೋಡೋದಾದರೆ ಹತ್ತೊಂಬತ್ತು ಬಂದಿಲ್ಲದೆ ಇರೋರಿಗೆ ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣನೂ ಕೂಡ ಒಟ್ಟೊಟ್ಟಿಗೆ ಬಂತಲ್ವ. ಸೊ ಆ ರೀತಿಯಾಗಿ ಬರುತ್ತೆ ಅಷ್ಟೇ. ಇಪ್ಪತ್ತು ಯಾರಿಗೆಲ್ಲ ಬಂದಿರಲ್ಲ ನೋಡಿ, ಅವರಿಗೆ ಇಪ್ಪತ್ತು ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಅಂದರೆ ಒಂದೇ ಸರಿ ನಾಲ್ಕು ಸಾವಿರ ಬರಲ್ಲ, ಫಸ್ಟು ಎರಡು ಸಾವಿರ ಬರುತ್ತೆ, ಆಮೇಲೆ ಎರಡು ಸಾವಿರ ಬರುತ್ತೆ. ಅಂದರೆ ಒಂದಿದು ಒಂದು ದಿನದಲ್ಲಾದರೂ ಬರ್ಬೋದು, ಅಥವಾ ಎರಡು ಮೂರು ದಿನದಲ್ಲಾದರೂ ಕೂಡ ಬರ್ಬೋದು, ಅಥವಾ ಒಂದು ವಾರನಾದರೂ ಕೂಡ ಟೈಮ್ನ ತಗೋಬೋದು. ಸೊ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಯಾರಿಗೆಲ್ಲ ಇಪ್ಪತ್ತು ಬಂದಿರಲ್ಲ ನೋಡಿ, ಅವರಿಗೆ ಒಟ್ಟಿಗೆ ಇಪ್ಪತ್ತು ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣ ಬರುವಂಥ ಸಾಧ್ಯತೆಗಳಿದೆ ಅಷ್ಟೇ. ಅದು ಬಿಟ್ಟು ಇವಾಗಿನ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಮಾತ್ರನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಇಪ್ಪತ್ತನೇ ಕಂತಿನ ಹಣ ಬಂದು ಮೇ ತಿಂಗಳದಲ್ವಾ, ಸೊ ಆಲ್ರೆಡಿ ಮೇ ತಿಂಗಳದ್ದು ಹಣನೂ ಕೂಡ ಬಂದಿದೆ, ನಾವು ಆಲ್ರೆಡಿ ಕ್ಲಿಯರ್ ಕೂಡ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಇನ್ನು ಜೂನ್ ತಿಂಗಳ ಹಣ ಏಪ್ರಿಲ್ ತಿಂಗಳ ಹಣ, ಇಪ್ಪತ್ತೊಂದನೇ ಕಂತಿನ ಹಣ ಏಪ್ರಿಲ್ ತಿಂಗಳ ಹಣ, ಆ ಇಪ್ಪತ್ತೆರಡನೇ ಕಂತಿನ ಹಣ ಮೇ ತಿಂಗಳದು, ಇಪ್ಪತ್ತ್ಮೂರನೇ ಕಂತಿನ ಹಣ ಜೂನ್ ತಿಂಗಳದು. ಇವಾಗ ಆಲ್ರೆಡಿ ಜುಲೈ ಕೂಡ ಸ್ಟಾರ್ಟ್ ಆಯಿತು. ಇವಾಗ ಮತ್ತೆ ಮೂರು ತಿಂಗಳದು ಪೆಂಡಿಂಗ್ ಆಗಿದೆ. ಅಂದರೆ ಸ್ವಲ್ಪ ಜನಕ್ಕೆ ಬಿಡುಗಡೆ ಆಗಿ ಬಂದಿದೆ ಇಪ್ಪತ್ತೊಂದನೇ ಕಂತಿನ ಹಣ. ಏನೋ ಟ್ರಯಲ್ ನೋಡೋದಕ್ಕೋಸ್ಕರ ಒಂದು ಸ್ವಲ್ಪ ಜನಕ್ಕೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಎಲ್ಲರಿಗೂ ಬಂದಿದೆ ಅಂತ ತಿಳಿಸ್ತಾ ಇಲ್ಲ, ಸ್ವಲ್ಪ ಜನಕ್ಕೆ ಏನೋ ಟ್ರಯಲಿಗೋಸ್ಕರ ಒಂದು ಸಾವಿರ ಜನಕ್ಕೂ ಒಂದೂವರೆ ಸಾವಿರ ಜನಕ್ಕೆ ಅಷ್ಟೇ ಹಾಕಿರುವಂಥದ್ದು. ಎಲ್ಲರಿಗೂ ಖಂಡಿತವಾಗ್ಲೂ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಅಂದರೆ ಜುಲೈ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ನಿಮಗೆ ಮೊದಲನೇ ವಾರದಷ್ಟರಲ್ಲಿ ಸಿಗಲಿಲ್ಲ ಅಂತಂದರೆ ಹತ್ತನೇ ತಾರೀಕಲ್ಲಂತೂ ಕನ್ಫರ್ಮ್ ಆಗಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಆಲ್ರೆಡಿ ನಮ್ಮ ಕಡೆಯಿಂದ ಆಲ್ರೆಡಿ ನಾವು ಕ್ಲಿಯರ್ ಮಾಡಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ ಅಂತಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಓಕೆನಾ. ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲದೆ ಇರೋರ್ಗೂ ಖಂಡಿತವಾಗ್ಲೂ ಇಪ್ಪತ್ತೊಂದು ಬಿಡುಗಡೆ ಆದಮೇಲೆ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗ್ಬೋದು. ಈಗ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣನೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ ಅಲ್ವಾ. ಸ್ವಲ್ಪ ಜನ ಪೆಂಡಿಂಗ್ ಉಳ್ಕೋತಾರೆ. ಅವಾಗ ಏನಾಗುತ್ತೆ ಅಂದರೆ ಇನ್ನೊಂದು ಹೊಸ ಕಂತು ಬಿಡುಗಡೆ ಮಾಡಿದಾಗ ಅವಾಗ ಹಳೆ ಕಂತು ಹೊಸ ಕಂತು ಎರಡೆರಡು ಕಂತು ಒಟ್ಟಿಗೆ ಸಾಕಷ್ಟು ಜನಕ್ಕೆ ಬಂದಿದೆ. ಸೊ ಹಂಗಾಗಿ ಬರುತ್ತೆ, ವೆಯ್ಟ್ ಮಾಡಿ. ಇಪ್ಪತ್ತಾರಕ್ಕೆಲ್ಲ ಬಂದಿಲ್ಲ ಅವ್ರಿಗೆ ಇಪ್ಪತ್ತೊಂದು ಬಿಡುಗಡೆ ಆದ ತಕ್ಷಣ ಬರುತ್ತೆ. ಹೇಳಿದಾಗ ಇಪ್ಪತ್ತೊಂದು ಬಿಡುಗಡೆ ಆಗಿದೆ, ಬಟ್ ಸ್ವಲ್ಪ ಜನಕ್ಕೆ ಬಂದಿದೆ. ಎಲ್ಲರಿಗೂ ಕೂಡ ಬಹುಶಃ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಎಲ್ಲರ ಖಾತೆಗಳು ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಸಿಗೋದಿಲ್ಲ, ಅಂದರೆ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗ್ತಾಯಿಲ್ಲ, ಬರೀ ಆಗ್ತಾ ಇರುವಂಥದ್ದು ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ. ಸೊ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಆಲ್ರೆಡಿ ತಿಳಿಸ್ತಾ ಇದ್ದಾರೆ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡೂ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ನಾಡಿದ್ದು ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಬರೀ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ತಾ ಇರುವಂಥದ್ದು ಈ ತಿಂಗಳಲ್ಲಿ. ಇಪ್ಪತ್ತೆರಡರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇವಾಗ ಇಪ್ಪತ್ತೊಂದು ಕೊಟ್ಟರು ಕೂಡ ಇನ್ನೂ ಕೂಡ ಮೇ ಮತ್ತು ಜೂನ್ ಎರಡು ತಿಂಗಳದ್ದು ಪೆಂಡಿಂಗ್ ಆಗುತ್ತೆ. ನೋಡೋಣ ಯಾವಾಗ ಕೊಡ್ತಾರೆ ಆ ಎರಡು ಪೆಂಡಿಂಗ್ ಕಂತನ ಅಂತೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾನೆ ಇದ್ದಾರೆ. ಜೂನ್ ತಿಂಗಳಲ್ಲಿ ಪಿಂಚಣಿ ಹಣ ಎಲ್ಲರಿಗೂ ಕೂಡ ಬಂದಿಲ್ಲ. ಅಂದರೆ ಜೂನ್ ಮೊದಲನೇ ದಿನವೇ ಬಿಡುಗಡೆ ಆಯಿತು. ಜೂನ್ ಒಂದನೇ ತಾರೀಕೆ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು ಪಿಂಚಣಿ ಹಣ. ಬಟ್ ಇದುವರೆಗೂ ಒಂದು ಐವತ್ತು ಪರ್ಸೆಂಟ್ ಜನರಿಗೆ ಅಷ್ಟೇ ಬಂದಿರೋದು. ಒಂದು ತಿಂಗಳು ಮೇಲಾಗಿದೆ, ಆದರೂ ಇನ್ನೂ ಒಂದು ಐವತ್ತು ಪರ್ಸೆಂಟಷ್ಟು ಜನಗಳಿಗೆ ಪಿಂಚಣಿ ಹಣ ಬಂದಿಲ್ಲ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಒಂದೊಂದು ದಿನ ಒಂದು ನೂರು ಜನಕ್ಕೆ ಬರ್ಬೋದು, ಒಂದು ಇನ್ನೂರು ಜನಕ್ಕೆ ಬರ್ಬೋದು, ಅಥವಾ ಒಂದು ಹತ್ತು ಜನಕ್ಕೆ ಬರ್ಬೋದು. ಸೊ ಈ ರೀತಿಯಾಗಿ ಬರ್ತಾ ಇದೆ. ಇನ್ನು ಜೂನ್ ತಿಂಗಳ ಪಿಂಚಣಿ ಹಣ ಹಣನ ಪಡೆಯುವಂಥವ್ರ ಸಂಖ್ಯೆನೇ ಫಿಫ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿದ್ದಾರೆ. ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ ಸರ್ಕಾರ ಮ ಬೇರೆ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡ್ತಲ್ವಾ, ಪಿಂಚಣಿ ಹಣನ ಕ್ಯಾನ್ಸಲ್ ಮಾಡ್ತೀವಿ, ಯಾರೆಲ್ಲ ಅನರ್ಹರಿದ್ದಾರೆ, ಯಾರೆಲ್ಲ ಎಲಿಜಿಬಲ್ ಇಲ್ಲ ಅವ್ರದ್ದೆಲ್ಲರದು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಆ ರೀತಿ ಕ್ಯಾನ್ಸಲ್ ಮಾಡ್ತಾ ಇರೋದಕ್ಕೆ ಏನಕ್ಕಾದರೂ ಬಹುಶಃ ಈ ಕಂತಿನ ಏನಾದರೂ ಪೆಂಡಿಂಗ್ ಹಾಗೆ ಸ್ಟಾಪ್ ಮಾಡಿದ್ರಾ, ಅದ್ರ ಬಗ್ಗೆ ಏನು ಕ್ಲಿಯರಾಗಿ ಮಾಹಿತಿ ಬಂದಿಲ್ಲ. ಬಹುಶಃ ಇದ್ದರೂ ಕೂಡ ಇರ್ಬೋದು, ಅಥವಾ ಏನಾದರೂ ಹಣ ಹಾಕುವಂಥ ಪ್ರೊಸೆಸಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂಸ್, ಏನಾದರೂ ತಾಂತ್ರಿಕ ದೋಷ, ಸೊ ಈ ರೀತಿ ಏನಾದರೂ ತೊಂದರೆ ಕೂಡ ಆಗಿರ್ಬೋದು. ಬಟ್ ನೋಡೋಣ, ಜುಲೈ ತಿಂಗಳಿಂದನೇ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಯಾರೆಲ್ಲ ಅನರ್ಹರಿದ್ದಾರೆ ಅವ್ರದ್ದೆಲ್ಲ ಕೂಡ ಕ್ಯಾನ್ಸಲ್ ಮಾಡ್ತೀವಿ, ಅವ್ರದ್ದು ಪಟ್ಟಿನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಪಿಂಚಣಿ ಇಷ್ಟು ದಿನ ಪಡಿತಾ ಇರುವಂಥ ಫಲಾನುಭವಿಗಳಿಗೆ ನಿಜವಾಗ್ಲೂ ಇದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕ್ಯಾನ್ಸಲ್ ಆದಂಥವ್ರು ತುಂಬಾ ಬೈಕೊತಾರೆ, ತುಂಬ ಶಾಪ ಹಾಕ್ತಾರೆ ಸರ್ಕಾರಕ್ಕೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯಾವ ಸರ್ಕಾರನೂ ಕೂಡ ಕ್ಯಾನ್ಸಲ್ ಮಾಡ್ತಿರ್ಲಿಲ್ಲ, ಅವರಿಗೆ ಕೆಲವೊಂದಿಷ್ಟು ಜನರಿಗೆ ಅದೇ ಜೀವನಕ್ಕೆ ಆಧಾರ ಆಗಿತ್ತು ಪಿಂಚಣಿ ಹಣನೇ. ಸೊ ಪಿಂಚಣಿ ಹಣನ ಹಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಮೊಮ್ಮಕ್ಕಳು ಬಂದಾಗ ಮಕ್ಕಳು ಮೊಮ್ಮಕ್ಳುಗಳಿಗೇನಾದರೂ ಕೊಡಿಸೋದು, ಅವರಿಗೆ ಖರ್ಚಿಗೆ ಕೊಡೋದು, ಸೊ ಈ ರೀತಿ ಮಾಡ್ತಾಯಿದ್ರು ವಯಸ್ಸಾದಂಥವ್ರು. ಮನೇಲಿ ಎಲ್ಲ ರೀತಿಯೂ ಚೆನ್ನಾಗಿರ್ತಿದ್ರು, ಬಟ್ ಆ ಪಿಂಚಣಿ ಹಣ ಅವ್ರದ್ದು ಅಂತ ಬಂದಾಗ ಅವರಿಗೆ ಖುಷಿ ಆಗ್ತಿತ್ತಲ್ವ. ಸೊ ಇವಾಗ ಮನೆಯಲ್ಲಿ ಎಲ್ಲ ತಂದಾಕ್ತಿರ್ತಾರೆ, ಎಲ್ಲ ನೋಡ್ಕೊತಾ ಇರ್ತಾರೆ, ಬಟ್ ಖರ್ಚಿಗೆ ಹಣ ಕೊಡ್ತಾ ಇರಲ್ಲ ಅಲ್ವಾ ವಯಸ್ಸಾದ ಆದವ್ರಿಗೆ ಏನು ಮಾಡೋದಕ್ಕೆ ಅಂದ್ಬಿಟ್ಟು. ಸೊ ಈ ಪಿಂಚಣಿ ಹಣ ಅವ್ರಿಗೆ ಬಂದಾಗ ಖುಷಿ ಆಗ್ತಾಯಿತ್ತು, ಅದನ್ನೇ ಹಚ್ಚಿಟ್ಟು ಬಚ್ಚಿಟ್ಟು ಕೂಡಿಟ್ಟು ಅದನ್ನು ಮೊಮ್ಮಕ್ಕಳಿಗೆಲ್ಲ ಕೊಡ್ತಾಯಿದ್ರು. ಸೊ ಅವ್ರಿಗೆ ಅದರಲ್ಲಿ ತುಂಬ ಖುಷಿ ಸಿಗ್ತಾಯಿತ್ತು. ಇವಾಗ ಸರ್ಕಾರ ಸಡನ್ನಾಗಿ ಈ ರೀತಿ ಕ್ಯಾನ್ಸಲ್ ಮಾಡಿದಾಗ ಅವ್ರಿಗೆ ಬೇಜಾರಾಗೋದು ಸಹಜನೇ. ಹಾಗೆ ಸರ್ಕಾರಕ್ಕೆ ಶಾಪ ಹಾಕೋದನ್ನು ಕೂಡ ಫಿಕ್ಸ್ ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ತೀರ್ಮಾನ ತೊಗೊಂಡಿದೆ ಕ್ಯಾನ್ಸಲ್ ಮಾಡಬೇಕಂತ ಹೇಳ್ಬಿಟ್ಟು. ಬಹುಶಃ ಇದೇ ತಿಂಗಳಲ್ಲಿ ಜುಲೈಯಿಂದನೇ ಸಿಗೋದಿಲ್ಲ ಅನರ್ಹರಿಗೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬಂದಿಲ್ಲ ಖಂಡಿತವಾಗ್ಲೂ ವೆಯ್ಟ್ ಮಾಡಿ ಬರುತ್ತೆ. ಬಹುಶಃ ಜುಲೈ ಬಿಡುಗಡೆ ಏನಾದರೂ ಆಯಿತು ಅಂದರೆ ಎರಡರೂ ಒಟ್ಟಿಗೆ ಕೂಡ ಬರ್ಬೋದು, ಅಥವಾ ಅದು ಬಿಡುಗಡೆ ಆಗೋವರೆಗೂ ಕೂಡ ಇನ್ನೂ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಜನಕ್ಕೆ ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಹಾಗೆ ಜುಲೈ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆಯೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಜನವರಿ ತಿಂಗಳ ಅನ್ನಭಾಗ್ಯ ಹಣನ ಇನ್ನೂ ಕೂಡ ಹಾಕಲಿಲ್ಲ ಸರ್ಕಾರ, ಏನಾದರೂ ಮರ್ತು ಬಿಟ್ಟಿದೆಯಾ, ಅದನ್ನು ಹಾಕಲ್ವಾ, ಹಾಕ್ತಾರಾ ಅಂತ ಹೇಳ್ಬಿಟ್ಟು ಜನಗಳಿಗೆ ಡೌಟ್ ಬರ್ತಾ ಇದೆಯಲ್ವಾ. ಹೌದು, ಸರ್ಕಾರ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟನ್ನ ಕೊಡ್ತಾ ಇಲ್ಲ. ಇವಾಗ ಏನೋ ಅಕ್ಕಿ ಕೊಡ್ತಾ ಇದ್ದಾರಲ್ವ, ಸೊ ಅಕ್ಕಿ ತೊಗೊಂಡು ಸುಮ್ಮನೆ ಆಗಿಬಿಡ್ತಾರೆ, ಜನಗಳು ಕೇಳೋದಿಲ್ಲ ಅದನ್ನು ಅಂತೇಳ್ಬಿಟ್ಟು ಸರ್ಕಾರನೂ ಕೂಡ ಸುಮ್ಮನೆ ಆಗಿದೆ. ಅದ್ರ ಬಗ್ಗೆ ಒಂದೇ ಒಂದು ಸಿಂಗಲ್ ಅಪ್ಡೇಟು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಬಿಡುಗಡೆ ಮಾಡ್ತೀವಿ, ಮಾಡಲ್ಲ, ಯಾಕೆ ಮಾಡ್ತಾ ಇಲ್ಲ, ಯಾವಾಗ ಮಾಡ್ತೀವಿ, ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ನ ಕೊಡ್ತಾ ಇಲ್ಲ. ಜನಗಳು ನೋಡೋಣ, ಇದು ಕೇಳ್ತಾ ಇರೋದಕ್ಕಾದರೂ ಸರ್ಕಾರ ಆದಷ್ಟು ಬೇಗ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಕೊಡ್ತಾರಾ ಅಥವಾ ಹಣನ ಏನಾದರೂ ರಿಲೀಸ್ ಮಾಡ್ತಾರಾ ಅಂತೇಳ್ಬಿಟ್ಟು ವೆಯ್ಟ್ ಮಾಡಿ ನೋಡೋಣ. ಅದ್ರ ಬಗ್ಗೆ ಖಂಡಿತವಾಗ್ಲೂ ಏನಾದರೂ ಅಪ್ಡೇಟ್ ಬಂದರೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಮತ್ತು ಇವಾಗ ಆಹಾರ ಐದು ಕೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ರಲ್ವ, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಬರೀ ಐದು ಕೆ ಜಿ ಅಕ್ಕಿನ ಕೊಡ್ತಾರಂತೆ. ಜೊತೆಗೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಆಹಾರ ಕಿಟ್ಟು, ಅದರಲ್ಲಿ ಒಂದು ಏಳು ಪದಾರ್ಥಗಳೇನೋ ಸಿಗುತ್ತೆ. ಉಪ್ಪು, ಸಕ್ಕರೆ, ಎಣ್ಣೆ ಮತ್ತು ತೊಗರಿಬೇಳೆ, ಕಾಫಿ ಪುಡಿ, ಟೀ ಪುಡಿ, ಇಷ್ಟು ಗೋಧಿ, ಇಷ್ಟು ಐಟಮ್ಗಳನ್ನ ಆ್ಯಡ್ ಮಾಡಿ ಕೊಡ್ತೀವಿ, ಬರೀ ಐದು ಕೆ ಜಿ ಮಾತ್ರನೇ ಕೊಡ್ತೀವಿ ಒಬ್ಬರಿಗೆ ಅಕ್ಕಿನ ಅಂತೇಳ್ಬಿಟ್ಟು ಸರ್ಕಾರ ತೀರ್ಮಾನ ತೊಗೊಂಡಿರುವಂಥದ್ದು. ಅಟ್ಲೀಸ್ಟ್ ಅದನ್ನಾದರೂ ಕರೆಕ್ಟಾಗಿ ಕೊಡ್ತಾ ಹೋಗಲಿ. ಇವಾಗ ಹತ್ತು ಕೆ ಜಿ ಅಕ್ಕಿ ಯಾರಿಗೂ ಕೂಡ ಜಾಸ್ತಿ ಹೆಚ್ಚಾಗಿ ಉಪಯೋಗ ಆಗ್ತಾಯಿಲ್ಲ, ಕಾಳಸಂತೆನಲ್ಲಿ ಮಾರಾಟ ಆಗ್ತಾಯಿದೆ ಅಂತೇಳ್ಬಿಟ್ಟು ಸರ್ಕಾರಕ್ಕೂ ಕೂಡ ಗೊತ್ತಾಗಿ ಈ ರೀತಿ ತೀರ್ಮಾನ ತೊಗೊಂಡಿರುವುದು. ಅಂದರೆ ಇದು ಒಂದು ಒಳ್ಳೆ ತೀರ್ಮಾನ ಅಂತಲೇ ಹೇಳ್ಬೋದು. ಎಷ್ಟೋ ಬಡ ಜ ಫ್ಯಾಮಿಲಿಗಳಿಗೆ, ಬಡ ಜನರಿಗೆ ಹೆಲ್ಪ್ ಆಗುತ್ತೆ. ಸೊ ಈ ರೀತಿಯಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡೋಣ ಯಾವಾಗಿಂದ ಈ ಕಿಟ್ಟನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತೇಳ್ಬಿಟ್ಟು. ಸದ್ಯಕ್ಕಿದು ಚರ್ಚೆ ಆಗ್ತಾಯಿದೆ, ಕೊಡಬೇಕಾ ಬೇಡವಾ, ಯಾವಾಗಿಂದ ಕೊಡಬೇಕಂತ ಹೇಳ್ಬಿಟ್ಟು. ಸಂಪುಟದಲ್ಲಿ ಏನಾದರೂ ಚರ್ಚೆ ಆಗಿ ಅದರಲ್ಲಿ ಪಾಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಮುಂದಿನ ತಿಂಗಳಿಂದನೇ ಬಹುಶಃ ಕೊಡುವಂಥ ಸಾಧ್ಯತೆಗಳಿದೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ, ಪಿಂಚಣಿ ಹಾಗೆ ಅನ್ನಭಾಗ್ಯ ಯೋಜನಾದ ಬಗ್ಗೆ ಅಪ್ಡೇಟ್ ಆಯಿತು. ನಿಮ್ಗೆ ಏನೇ ಡೌಟ್ ಇಡ್ಸಿದ್ರು ಕೂಡ ಕಮೆಂಟ್ ಮಾಡಿ. ಈ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.